ನಿಮ್ಮ ಮೈಕ್ರೋವೇವ್ ಬೆಚ್ಚಗಾಗುತ್ತಿಲ್ಲವೇ? ಅರ್ಬನ್ ಸರ್ವಿಸ್ ಟೆಕ್ನಿಷಿಯನ್ ಮ್ಯಾಗ್ನೆಟ್ರಾನ್ ಪರೀಕ್ಷಿಸಿ ಬದಲಿಸುತ್ತಾರೆ. ಬಟನ್ಗಳು ಕೆಲಸ ಮಾಡುತ್ತಿಲ್ಲವೇ? ನಾವು ಪಿಸಿಬಿ ಬೋರ್ಡ್ ಅಥವಾ ಮೆಂಬರೇನ್ ಸ್ವಿಚ್ ಅನ್ನು ತಕ್ಷಣವೇ ಬದಲಾಯಿಸುತ್ತೇವೆ. ಮೈಕ್ರೋವೇವ್ನಿಂದ ಶಬ್ದ ಬರುತ್ತಿದೆಯಾ? ಫ್ಯಾನ್ ಮೋಟಾರ್ ಅಥವಾ ಸ್ಟಿರರ್ ಪ್ಲೇಟ್ ಸಮಸ್ಯೆಯಾಗಿರಬಹುದು. ನಮ್ಮ ಟೆಕ್ನಿಷಿಯನ್ ಅದನ್ನು ತಕ್ಷಣ ಸರಿಪಡಿಸುತ್ತಾರೆ. ಈಗ ಮೈಕ್ರೋವೇವ್ ರಿಪೇರ್ ಇನ್ನೂ ಸುಲಭವಾಗಿದೆ ನಿಮ್ಮ ಮನೆಯಲ್ಲಿ. ವಿಸಿಟ್ ಮಾಡಿ Urban Service Company live ಅಥವಾ ಕರೆ ಮಾಡಿ ಒಂಬತ್ತು ಶೂನ್ಯ ಒಂದು ಒಂಬತ್ತು ಮೂರು ನಾಲ್ಕು ಒಂಬತ್ತು ಒಂದು ಏಳು ಶೂನ್ಯ. Urban Service Company, ಪ್ರತಿಯೊಂದು ಸರ್ವಿಸ್ನಲ್ಲೂ ನಂಬಿಕೆ.